ಸ್ನೇಹಿತರೆ, Sitaram serial today episode ಇದಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸೀತಾರಾಮ್ ಸೀರಿಯಲಲ್ಲಿ ಭಾರ್ಗವಿ ದೊಡ್ಡ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ. ಅವಳ ಪ್ಲ್ಯಾನ್ ಪ್ರಕಾರ ಈಗ ಸಿಹಿಯನ್ನು ಮುಗಿಸಿದಾಯಿತು. ಈಗ ರಾಮ್ಗೆ ಕೆಚ್ಚ ಹಾಕ್ತಾ ಇದ್ದಾಳೆ. ಸೀತಾ ಹುಚ್ಚಿಯಾಗೇ ಇರಬೇಕು, ಸೀತಾ ಹುಷಾರಾಗಬಾರ್ದು ಎನ್ನುವುದು ಅವಳ ಅಭಿಪ್ರಾಯ ಆಗಿದೆ. ಆದ್ದರಿಂದ ಸೀತಾಗೆ ಸಿಹಿ ಸತ್ತಿರೋ ವಿಷಯ ಹೇಳಬೇಕೆಂದು ಪದೇ ಪದೇ ಪ್ರಯತ್ನ ಮಾಡ್ತಾ ಇದ್ದಾಳೆ. ಈಗಾಗಲೇ ಭಾರ್ಗವಿ ಸಿಹಿಯ ಗೊಂಬೆಯನ್ನು ಕೂಡ ಮುಚ್ಚಿಟ್ಟಿದ್ಲು. ಸಿಹಿ ಅಂತ ತಿಳಿದಿರುವ ಗೊಂಬೆಯನ್ನು ಕೂಡ ಮುಚ್ಚಿಟ್ಟಿದ್ಲು. ಆಗ ಸೀತಾ ಸಿಹಿಯಲ್ಲಿ ಸಿಹಿಯಲ್ಲಿ ಅಂತ ಹುಚ್ಚಿ ಥರ ಅಳ್ತಾ ಇರೋದನ್ನ ನೋಡಿ ಎಂಜಾಯ್ ಮಾಡ್ತಾ ಇದ್ಲು ಭಾರ್ಗವಿ. ಈಗ ಸೂರಿ ತಲೆಗೂ ತುಂಬ್ತಾ ಇದ್ದಾಳೆ. ಅವ್ರ ತಾತನ, ರಾಮ್ ತಾತನ ತಲೆಗೂ ತುಂಬ್ತಾ ಇದ್ದಾಳೆ. ನಮ್ಮ ರಾಮ್ ಹೇಗೆ ಖುಷಿಯಾಗಿರೋದಕ್ಕೆ ಸಾಧ್ಯ? ನಮ್ಮ ರಾಮ್ ಅವನು ಖುಷಿಯಾಗಿರೋದಕ್ಕೆ ಹೇಗೆ ಸಾಧ್ಯ? ನೀವೇ ಹೇಳಿ. ಸೀತಾ ಈ ಥರ ಹುಚ್ಚಿ ಥರ ಮಾಡ್ತಾಯಿದ್ರೆ ರಾಮ್ ಖುಷಿಯಾಗಿರೋದಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಆಗ ತಾತ ಕೂಡ ಹೇಳ್ತಾರೆ, ಭಾರ್ಗವಿ ನೀನು ತಲೆ ಕೆಡಿಸ್ಕೋಬೇಡ, ಸೀತಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೆ, ಸೀತಾ ಮತ್ತೆ ಹುಷಾರಾಗ್ತಾಳೆ, ರಾಮ್ ಜೀವನ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ ಭಾರ್ಗವಿ. ಅದಕ್ಕೆ ಇಲ್ಲಿ ಈ ರೀತಿಯಾಗಿ ಭಾರ್ಗವಿ ಮಾಡ್ತಿರೋ ಪ್ರತಿಯೊಂದನ್ನು ಕೂಡ ಇಲ್ಲಿ ಅಶೋಕ್ ಗಮನಿಸ್ತಿದ್ದಾನೆ. ಆಗ ಅಶೋಕ್ ಭಾರ್ಗವಿ ಹತ್ರ ಬರ್ತಾನೆ. ಭಾರ್ಗವಿ ಹತ್ರ ಬಂದು, ಚಿಕ್ಕಿ ನೀವು ಏನು ಮಾಡೋದಕ್ಕೆ ಹೊರಟಿದ್ದೀರಾ? ಚಿಕ್ಕಿ ಏನು ನಿಮ್ಮ ಪ್ಲ್ಯಾನ್ ಇದು? ಚಿಕ್ಕಿ ನೀವು ಪದೇ ಪದೇ ಸೀತಾನ ಮುಂದೆ ಸಿಹಿ ಇಲ್ಲ ಅನ್ನೋ ಸತ್ಯ ಯಾಕೆ ಹೇಳೋದಕ್ಕೆ ಹೋಗ್ತಾ ಇದ್ದೀರಾ? ಇದರಿಂದ ಸೀತಾ ಪರಿಸ್ಥಿತಿ ಏನಾಗತ್ತೆ ಅಂತ ನಿಮಗೆ ಗೊತ್ತಿದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ ಇಲ್ಲಿ ಅಶೋಕ್. ಅಷ್ಟೇ ಅಲ್ಲದೆ ನೀವು ತಾತಗೂ ರಾಮ್ ಜೀವನ ಹಾಳಾಗ್ತಾ ಇದೆ, ರಾಮ್ ಖುಷಿಯಾಗಿಲ್ಲ ಅನ್ನೋದು ಯಾಕೆ ಹೇಳೋದಕ್ಕೆ ಹೋಗ್ತಾ ಇದ್ದೀರಾ? ಇದರಿಂದ ಸೀತಾ ಮತ್ತು ರಾಮ್ ಜೀವನ ಏನು ಮಾಡೋದಕ್ಕೆ ಹೋಗ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಚಿಕ್ಕಿ ಅಂತಾಳೆ, ಅಶೋಕ್ ಇದು ನನ್ನ ಫ್ಯಾಮ್ಲಿ ಸುದ್ದಿ, ನೀನು ಇದರೊಳಗೆ ತಲೆ ಹಾಕಬೇಡ ಅಂತ. ಅಕಸ್ಮಾತ್ ನೀನು ಇದ್ರೊಳಗೆ ತಲೆ ಹಾಕಿದರೆ ನಿನ್ನ ಗೆಳೆಯನಿಗೂ ಕೂಡ ಗುರಿ ಇಡ್ತೀನಿ ನಾನು ಅಂತ ಭಾರ್ಗವಿ ಅಶೋಕ್ಗೆ ಹೇಳ್ತಾಳೆ. ಆಗ ಅಶೋಕ್ ಸುಮ್ಮನೆ ಹೋಗ್ತಿರ್ತಾನೆ. ಆದರೆ ನಿನ್ನ ಗೆಳೆಯನಿಗೂ ಕೂಡ ಗುರಿ ಇಡ್ತೀನಿ ಅನ್ನೋ ಪ್ರಶ್ನೆ ಕೇಳಿದ ತಕ್ಷಣ ತಲೆಯಲ್ಲಿ ಓಡುತ್ತೆ ಅಶೋಕ್ಗೆ. ಆಗ ಮತ್ತೆ ಭಾರ್ಗವಿ ಹತ್ರ ಬಂದ, ಚಿಕ್ಕಿ ನೀವು ಏನಂದ್ರಿ, ನಿನ್ನ ಗೆಳೆಯನಿಗೂ ಸಹ ಗುರಿ ಇಡ್ತೀನಿ ಅಂದರೆ ಈಗ ಸಿಹಿಗಾಗಿರೋದಕ್ಕೆಲ್ಲ ನೀವೇ ಕಾರಣ, ಸಿಹಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿರೋದಕ್ಕೆಲ್ಲ ಕಾರಣ ನೀವೇನಾ, ನೀವೇ ಗುರಿ ಇಟ್ರಿ ಅಂತ ಭಾರ್ಗವಿಗೆ ಅಶೋಕ್ ಪ್ರಶ್ನೆ ಮಾಡ್ತಿದ್ದಾನೆ. ಈ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗತ್ತೆ. ಈಗ ಭಾರ್ಗವಿ ಏನಂತ ಉತ್ತರ ಹೇಳ್ತಾಳೆ ಅಂತ ನೋಡ್ಬೋದು. ಇಲ್ಲಿ ರಾಮ್ ಸೀತಾನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂತ, ಸೀತಾ ನಾವೆಲ್ಲೋ ಹೊರಗಡೆ ಹೋಗೋಣ ಅಂತ ಹೇಳಿದ್ರಲ್ಲ, ನೀವು ಬೇಗ ರೆಡಿ ಆಗಿ ಅಂತ ಸೀತಾಗೆ ಬಂದು ರಾಮ್ ಹೇಳ್ತಿದ್ದಾನೆ. ಆಗ ಸೀತಾ, ರಾಮ್ ನೀವು ಯಾಕೆ ಏನೋ ಕಳ್ಕೊಂಡ ಥರ ಇರ್ತೀರ, ಇವತ್ತು ನೋಡಿ ಒಂದು ಸ್ವಲ್ಪ ನಿಮ್ಮ ಮುಖದಲ್ಲಿ ನಗು ಕಂಡೆ, ಯಾವಾಗಿದ್ಲೂ ನೀವು ನಗ್ನಗ್ತಾನೇ ಇರಬೇಕು ಅಂತ ಸೀತಾ ರಾಮ್ಗೆ ಹೇಳ್ತಾಳೆ. ಆಗ ರಾಮ್, ನಾನು ನನ್ನ ಮಗಳನ್ನ ಕಳ್ಕೊಂಡ್ಬಿಟ್ಟೆ ನೀ ಸೀತಾ, ಹೇಗೆ ಖುಷಿಯಾಗಿರೋದಕ್ಕೆ ಸಾಧ್ಯ ಅಂತ ತನ್ನ ಮನಸ್ಸಲ್ಲೇ ಅನ್ಕೋತಾನೆ. ಈ ರೀತಿಯಾಗಿ ಸೀತಾರಾಮ್ ಸೀರಿಯಲ್ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೀತಾ ಅಂತೂ ದುಃಖ ನೋಡೋದಕ್ಕಾಗ್ತಿಲ್ಲ, ರಾಮ್ ಒಳಗೊಳಗೆ ನೊಂದ್ತಾ ಇದ್ದಾನೆ. ನಿಮಗೂ ಕೂಡ ಈ ಎಪಿಸೋಡ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.